ಸೊ ಗೈಸ್, ಇವಾಗ ನಮ್ಮ ಬ್ರೋ ಇದನ್ನು ತಗೊ. So hi hello welcome or welcome back to my YouTube channel. So ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಾನು ನಮ್ಮ ಮನೆಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ಲಾಗ್ ಬಂದುಬಿಟ್ಟು ಬನ್ನಿ ಜಿಮ್ಮಿಗೆ ಹೋಗೋಣ, ಸಿಗ್ತೀನಿ ನಿಮಗೆ ಅಂತ ಲೆಮನ್ ಟೀ ಕುಡಿಯೋಣ. ಸೊ ಗೈಸ್, ಈಗ ಅಲ್ಲಿ ಕುಡ್ಕೊಂಬಂದಿದ್ದಾಯ್ತು, ಇವಾಗ ಕುಡ್ದು ಈಗ ಜಿಮ್ಮಿಗೆ ಹೋಗ್ಬೇಕು. ಬನ್ನಿ ಜಿಮ್ಮಲ್ಲಿ ಹೋಗಿ ಇವತ್ತೇನು ವರ್ಕೌಟ್ ಅಂತ ಗೊತ್ತಿಲ್ಲ, ವರ್ಕೌಟ್ ಮುಗಿಸ್ಕೊಂಡು ಸಿಗ್ತೀನಿ. ಸೊ ಗೈಸ್, ಇವಾಗ ವರ್ಕೌಟ್ ಮುಗೀತು, ವರ್ಕೌಟ್ ಮುಗಿಸ್ಕೊಂಡು ರೆಡಿ ಮಾಡ್ತಿದ್ದೀನಿ, ಬನ್ನಿ ಮಾಡೋಣ. ಸೊ ಗೈಸ್, ಇವಾಗ ಫ್ರೆಶ್ ಅಪ್ ಆಯಿತು. ಜಿಮ್ಮಿಂದ ಬಂದು ಇವಾಗ ಜಸ್ಟ್ ಬಂದೆ. ಇವಾಗ ಫ್ರೆಶ್ ಅಪ್ ಆಗಿ ನೆಕ್ಸ್ಟು ಪೂಜೆ ಮಾಡೋದಿತ್ತು, ಪೂಜೆ ಮಾಡ್ಬೇಕು. ಇವಾಗ ಪೂಜೆ ಮಾಡಿ ಸಿಗ್ತೀನಿ ನಿಮಗೆ. ಆಮೇಲೆ ನಮ್ಮ ತಂಗಿ ಬಿಟ್ಟು ಬಂದಿದ್ದಾಯ್ತು. ಸೊ ಗೈಸ್, ಇವಾಗೆಲ್ಲ ಪೂಜೆ ಗೀಜೆ ಎಲ್ಲ ಮುಗೀತು. ಇವಾಗ ತಾತ ಮನೆಗೆ ಹೋಗಕ್ಕೆ ಬನ್ನಿ ಹೋಗೋಣ. ಕೊಡು ಮತ್ತೆ ಇದು ಹೋಗಿ ನಮ್ಮ ತಾತ ಮನೆಗೆ ಹೋಗಕ್ಕೆ ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಅಲ್ಲೆಲ್ಲ ತಿಂಡಿ ತಿಂದಿದ್ದಾಯ್ತು. ತಿಂಡಿ ತಿಂದು ನಮ್ಮ ತಾತ ಮನೆಗೆ ಏನು ವೀಡಿಯೋ ಮಾಡೋಕ್ಕಾಗಿಲ್ಲ, ತಿಂಡಿ ತಿಂದು ಇವಾಗ ನೆಕ್ಸ್ಟ್ ನಮ್ಮ ಪಪ್ಪಗೆ ಗಾಡಿ ಕೊಡೋಕೆ ಹೋಗ್ಬೇಕು, ಬನ್ನಿ ಹೋಗೋಣ. ಪಪ್ಪ ಗಾಡಿ ಕೊಟ್ಟು ನಮ್ಮಪ್ಪ ನಮ್ಮ ಮತ್ತೆ ಬಿಡ್ತಾರಂತೆ, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಮನೆ ರೀಚ್ ಆದೆ. ಮಾ ಗಾಡಿಗೆ ಅಂತ ಕೊಡು, ಗಾಡಿ ತಗೊಂಡು ಹೊಂಟೀನಿ. ಏನ ಪೈಪು? ಏನು ಪೈಪು? ಹ್ಞೂ ಗೊತ್ತಿಲ್ಲ. ಸೊ ಗೈಸ್, ಇವಾಗ ನಮ್ಮ ಅಣ್ಣನ ಗಾಡಿ ತಗೊಂಡೋಗ್ಬೇಕು, ಬನ್ನಿ ತಗೊಂಡೋಗೋಣ. ಸೊ ಗೈಸ್, ಇವಾಗ ನಾನು ಒಂದು ಕೆಲಸ ಇತ್ತು, ಅದಕ್ಕೆ ಅಲ್ಲಿಗೆ ಬಂದಿದ್ದೆ, ರೈಲ್ವೆ ಸ್ಟೇಷನಿಗೆ ಬಂದೀನಿ. ಸೊ ಗೈಸ್, ಅಲ್ಲಿ ಒಬ್ಬರಿಗೆ ಪಾರ್ಸಲ್ ಕೊಡೋದಿತ್ತು, ಹಂಗಾಗಿ ಫುಲ್ಲು ಇನ್ನೇನು ಐದು ನಿಮಿಷ ಲೇಟ್ ಆಗಿದ್ರೆ ಟ್ರೈನ್ ಹೋಗ್ಬಿಡೋದು ಗಾಯ್ಸ್. ಫುಲ್ಲು ಸುಸ್ತಂದ್ರೆ ಸುಸ್ತಾಗ್ಬಿಡ್ತು. ಅಲ್ಲಿ ನಮ್ಮ ಪಪ್ಪಾಗೆ ಗಾಡಿ ಕೊಟ್ಟು ಬಂದಿದ್ದಾಯ್ತು, ಅಲ್ಲಿ ನಮ್ಮ ಅಣ್ಣನಿಂದ ಗಾಡಿ ಇಸ್ಕೊಂಬಂದಿದ್ದಾಯ್ತು. ಎರಡೂ ಕೆಲಸ ಮುಗ್ದಾಯ್ತು ಇವತ್ತು. ನೆಕ್ಸ್ಟ್ ನಮ್ಮ ಬ್ರೋ ಮನೆಗೆ ಹೋಗೋಕೆ ಬನ್ನಿ ಹೋಗೋಣ. ಅಲ್ಲಿ ಹೋದ್ರೆ ಏನು ವೀಡಿಯೋ ಮಾಡೋಕ್ಕಾಗಲ್ಲ ಗಾಯ್ಸ್, ಅದೇ ಬೇಜಾರು, ಏನು ಮಾಡೋಕ್ಕಾಗಲ್ಲ, ಬನ್ನಿ ಹೋಗೋಣ. ಸೊ ಗಾಯ್ಸ್, ಇವಾಗ ಮನೆಗೆ ಬಂದೆ, ಇವಾಗ ಫ್ರೆಶ್ ಅಪ್ ಆಗಿ ಸಿಗ್ತೀನಿ ನಿಮಗೆ. ಓಕೆ. ಸೊ ಗೈಸ್, ಫುಲ್ ಮಲ್ಕೊಂಡ್ಬಿಟ್ಟಿದೆ, ಇವಾಗ ಎದ್ದು ಬನ್ನಿ ಹೊರಗಡೆ ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ನಮ್ಮ ಬ್ರೋ ನಮ್ಮ ಮನೆಯಿಂದ ಇವಾಗ ಜಸ್ಟ್ ಬಂದು ನಮ್ಮ ಬ್ರೋ ಪಿಕಪ್ ಮಾಡ್ಬೇಕಿತ್ತು, ಅದಕ್ಕೆ ಬಂದೆ. ಬನ್ನಿ ಹೋಗೋಣ, ನಮ್ಮ ಬ್ರೋ ಪಿಕಪ್ ಮಾಡೋಣ ಹೋಗಿ. ಪಿಕಪ್ ಮಾಡ್ಕೊಂಡು ಇವಾಗ ಹೋಗ್ಬೇಕು, ಬನ್ನಿ ಹೋಗೋಣ, ಬನ್ನಿ ಹೋಗೋಣ.
ಸರಿ ಗೈಸ್, ಹಿಂದೆ ಹೋಗಿ ಗೈಸ್. ಆಯ್ತಾ ಪಾಲಿಶು?
ಓ ಅಣ್ಣ, ವೀಡಿಯೋ ಮಾಡಿನಣ್ಣ, ನೀನು ಏನಣ್ಣ ನೀನು ನನಗೆ ಯಾಕೆ ಹಿಂಗೆ ಬೈಸ್ತೀಯ ಅಣ್ಣ?
ಇದ್ರ ಬಗ್ಗೆ ಮಾತಾಡಕ್ಕೆ ಬ- ಇವಾಗ ನಮ್ಮ ಬ್ರೋ ಪಿಕಪ್ ಮಾಡ್ಕೊಂಡು ಇವಾಗ ಇವ್ರನ್ನ ಎಲ್ಲಿಗ ಬಿಡ್ಬೇಕಂತ ಬನ್ನಿ. ಬಿಟ್ಟು ಬಿಡೋದು ಇಲ್ಲ, ಅವ್ರನ್ನ ತಗೋಬೇಕಂತ ಬನ್ನಿ ಹೋಗೋಣ ಅಲ್ಲಿ. ಇವಾಗ ಮಲ್ಕೊಂಡಿದ್ದೆ, ಬೆಳಗಿಂದ ಮಲ್ಕೊಂಡಿನಿ, ಮಲ್ಕೊಂಡಿಲ್ಲ ಸಾರಿ, ಅವಾಗ್ಲಿಂದ ಎಲ್ಲ ಹೋಗಿದ್ದೆ. ಇವಾಗ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಗೈಸ್, ಈಗ ಇಲ್ಲಿಂದ ಶಿವಲಿ ಟಾಕೀಸಿಗೆ ಹೊಂಟೀವಿ, ಬನ್ನಿ ಹೋಗೋಣ. ನಾನು ಗಾಡಿ ಓಡಿಸಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಲ್ಲ ಗಾಯ್ಸ್, ಅದೇ ಪ್ರಾಬ್ಲಮ್. ಹಂಗಾಗಿ ಭಾಳನೇ ಪ್ರಾಬ್ಲಮ್ ಆಗ್ತಿದೆ. ಹಂಗೆ ಪ್ಲೀಸ್ ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಗೈಸ್, ಅವಾಗಲೇ ಫುಲ್ ಮಲ್ಕೊಂಬಿಟ್ಟಿದ್ದೆ. ಇವಾಗ ಜಸ್ಟು ಒಂಚೂರು ಒಳಗಡೆ ಕೆಲಸ ಇತ್ತು, ಅಲ್ಲೇನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದು ವೀಡಿಯೋ ಶೆಡ್ ವೀಡಿಯೋ ಕೂಡ ಏನೂ ಮಾಡೋಕ್ಕಾಗಿಲ್ಲ. ಹಂಗಾಗಿ ಈಗ ಮೆಡಿಗೋಶಿ ಬಂದೀವಿ. ಇಲ್ಲಿ ಏನೋ ಒಂಚೂರು ಏನೋ ಪರ್ಚೇಸಿಂಗ್ ಇತ್ತು ಅವ್ರದ್ದು, ಭರತ್ ಅವ್ರದ್ದು, ಹಂಗಾಗಿ ಬಂದೀವಿ. ಸೊ ಗೈಸ್, ಇವಾಗ ನಮ್ಮ ಬ್ರೋ ಇದನ್ನು ತಂದು ಕೊಟ್ರು. ಇವಾಗ ಇದನ್ನು ತಿನ್ಕಂತ ಹೋಗೋಣ ಬನ್ನಿ. ಬೇರೆ ಹೊಟ್ಟೆ ಬೇರೆ ಫುಲ್ ತುಂಬ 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 ಹಸಿತಿತ್ತು, ಹಂಗಾಗಿ. ಗೈಸ್, ಇವಾಗ ಮನೆಗೆ ಹೋಗ್ಬೇಕು, ಬನ್ನಿ ಮನೆಗೆ ಹೋಗೋಣ ಇಲ್ಲಿಂದ. ಸೊ ಗೈಸ್, ಇವಾಗ ಮನೆ ರೀಚ್ ಆದೆ. ಇಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ.
खत्म, bye bye, tata, good bye, गया.